ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಾಲಿನಿ ಆಶಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಕರ್ಮಗಳನ್ನು ಕಳೀತಕ್ಕಂಥದ್ದು, ಕರ್ಮಗಳು ಕಳೀತಕ್ಕಂಥದ್ದು ಹೇಗೆ? ನಾವು ದೇವಸ್ಥಾನದಲ್ಲಿ ಸೇವೆಯನ್ನು ಮಾಡಿದ್ರೆ ಕರ್ಮಗಳು ಕಳೆಯುತ್ತವೆಯೇ? ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಉತ್ತಮವಾದಂಥ ಕಮೆಂಟ್ ಮತ್ತು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಮಾಹಿತಿ ಈ ವಿಡಿಯೋದಲ್ಲಿ ಲಭ್ಯ ಆಗಲಿದೆ. ವಿಡಿಯೋವನ್ನು ಪ್ರಾರಂಭಿಸಿ ಮುಂದುವರಿಸುವ ಮುನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಕಮೆಂಟ್ ಅಂದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಅಥವಾ ನಿಮಗೆ ಈ ಥರ ಸಮಸ್ಯೆಗಳಿದ್ದರೆ ಅಥವಾ ಯಾವ್ದಾದ್ರು ವಿಷಯಗಳ ಬಗ್ಗೆ ತಿಳಿಬೇಕು ಎಂಬತಕ್ಕಂಥ ಆಸಕ್ತಿ ಇದ್ದರೆ ಆ ವಿಷಯದ ಬಗ್ಗೆ ಕಮೆಂಟ್ ಮಾಡಿ. ಅನ್ಯಥಾ ಕರೆಗಳನ್ನು ಮಾಡಬೇಡಿ. ಸಮಸ್ಯೆಗಳಿದ್ದರೆ ಮಾತ್ರ 6364205078 ಈ ನಂಬರ್ಗೆ ಕರೆ ಮಾಡಿ. ಒಂದು ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ, ಅದನ್ನು ಪೇ ಮಾಡಿ ನೀವು ಮಾತಾಡಬೇಕಾಗುತ್ತೆ. ಅನ್ಯಥಾ ಇದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಹಾಕಿ ನಿಮ್ಮ ಅಭಿಪ್ರಾಯಗಳನ್ನು. ಹಾಗೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ಆಗ ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ತಕ್ಷಣದಲ್ಲಿ ವೀಕ್ಷಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ವಿಷಯವನ್ನು ಮುಂದುವರಿಸ್ತಾ ಇದ್ದೇನೆ. ಧೂಪದ ಪೌಡರು ಇತ್ಯಾದಿ ಆಯಿಲ್ ಬಗ್ಗೆ ಮಾಹಿತಿಯನ್ನು ವಿಡಿಯೋದ ಅಂತಿಮ ಭಾಗದಲ್ಲಿ ನೋಡಿ ಅಂತ ಹೇಳ್ತಾ, ಈಗ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮತ್ತು ಕರ್ಮಗಳ ಕಳೆಯುವಿಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ನಾವು ನೋಡೋದಾದರೆ ಗಮನಿಸಿ, ಪೂರ್ವ ಜನ್ಮದಲ್ಲಿ ಕರ್ಮಗಳನ್ನು ಮಾಡಿದರೆ ಇಂತಹ ಕುಕರ್ಮಗಳಿಗೆ ಇದೇ ರೀತಿಯಾದಂಥ ಪರಿಹಾರವನ್ನು ಮಾಡ್ಕೋಬೇಕು ಅಂತ ಹೇಳಿ ಜಾತಕ ಪರಿಶೀಲನೆಯ ಸಂದರ್ಭದಲ್ಲಿ ದೋಷದ ರೂಪದಲ್ಲಿ ಮನುಷ್ಯನಿಗೆ ಹುಟ್ಟಿದಾಗಲೇ ಸಮಯ, ಗ್ರಹಗತಿಗಳ ದೃಷ್ಟಿಕೋನ, ಹುಟ್ಟಿದಂತಹ ಸ್ಥಳ, ತಂದೆ ತಾಯಿಗೆ ಇರ್ತಕ್ಕಂತಹ ಯೋಗ್ಯತೆ ಮತ್ತು ಆ ಜಲ, ಆ ನೆಲ ಮತ್ತು ಆ ಜೀವ ತಂದಿರತಕ್ಕಂಥ ದೇಹದ ಗುಣಲಕ್ಷಣಗಳ ಆಧಾರದ ಮೇಲೆ, ಗುಣಲಕ್ಷಣಗಳು ಅಂದ್ರೇನು? ಅಂಗವಿಕಲ ಇರ್ಬೋದು, ಕಣ್ಣುಗಳು ಕಾಣದೇ ಇರ್ತಕ್ಕಂಥದ್ದು, ರೋಗಗಳಿಂದ ಕೂಡಿರ್ತಕ್ಕಂಥದ್ದು, ಕಿವಿ ಕೇಳದಿರ್ತಕ್ಕಂಥದ್ದು, ಇಂಥ ಬೇಕಾದಷ್ಟು ಅಂಗವೈಫಲ್ಯತೆ ಇರ್ತಕ್ಕಂಥ ಲಕ್ಷಣಗಳು ಕೂಡ ಇರ್ತವೆ. ಆ ಜೀವ ಆಗ ಹುಟ್ಟಿದಂಥ ಸಂದರ್ಭದಲ್ಲೇ ಪೂರ್ವ ಜನ್ಮದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಘಟನೆಗಳು ನಡೆದಿದ್ದು ಅದಕ್ಕೆ ಸಂಬಂಧಪಟ್ಟಂತೆ ಕುಕರ್ಮ ಆಗಿರ್ಬೋದು, ಶುಭಕರ್ಮ ಆಗಿರ್ಬೋದು, ಅದು ಹುಟ್ಟುವಾಗಲೇ ಜೊತೆ ಜೊತೆಗೆ ತಂದಿರುತ್ತೆ. ಈ ರೀತಿಯಾಗಿ ತಂದಿರತಕ್ಕಂತಹ ಕರ್ಮಗಳಿಗೆ ಸಂಬಂಧಪಟ್ಟಂತೆ ಇಂಥ ಪೂಜಾ ಕೈಂಕರ್ಯಗಳನ್ನು ಮಾಡಬೇಕು, ಅದರಿಂದ ದೋಷಗಳು ನಿವಾರಣೆ ಆಗ್ತವೆ. ಈ ರೀತಿಯಾದಂಥ ದಾನ ಧರ್ಮವನ್ನು ಮಾಡಬೇಕು. ಹಿಂದೆ ಬೆಳ್ಳಿಯ ಗೋವು ಮತ್ತು ಕರು ಇರ್ತಕ್ಕಂಥದ್ದನ್ನು ದಾನವಾಗಿ ಕೊಡ್ತಾಯಿದ್ರು. ಹಾಗೆಯೇ ಆ ಧಾನ್ಯಗಳನ್ನು ಕೊಡ್ತಾಯಿದ್ರು. ಜೊತೆಗೆ ಬಟ್ಟೆ ವಸ್ತ್ರಗಳನ್ನು ಕೂಡ ದಾನ ಕೊಡ್ತಾಯಿದ್ರು. ಹಣಕಾಸನ್ನು ಕೂಡ ಉಳ್ಳವರು ಕೊಡ್ತಾಯಿದ್ರು. ಇದೆಲ್ಲ ಕೂಡ ಏನು ಆ ಸಮಯಕ್ಕೆ ಬಂದಿರತಕ್ಕಂಥ ದೋಷಗಳು ಏನಿದೆ ಆ ದೋಷಗಳನ್ನು ಪರಿಹಾರ ಮಾಡ್ಕೋಬೇಕು ಅಂತ ಪರ್ಯಾಯವಾದಂಥ ವ್ಯವಸ್ಥೆಯನ್ನು ಜೊತೆ ಜೊತೆಗೆ ಕರ್ಮ ಫಲಗಳ ಜೊತೆ ಜೊತೆಗೆ ಪರಿಹಾರವನ್ನು ಕೂಡ ಭಗವಂತ ಇಟ್ಟಿದ್ದಾನೆ. ಹಾಗಿದ್ದಂಥ ಸಂದರ್ಭದಲ್ಲಿ ಯಾರೂ ಜಾತಕ ಪರಿಶೀಲನೆ ಮಾಡಿಸಿರೋದಿಲ್ಲ, ಅಥವಾ ಅವ್ರ ಕುಟುಂಬದಲ್ಲಿ ಮಾಡಿಸಿದ್ರು ಕೂಡ ಅದನ್ನು ನಿರ್ಲಕ್ಷ್ಯ ಮಾಡಿರ್ತಾರೆ. ಇದೆಲ್ಲ ಶಾಸ್ತ್ರ, ಅದು ಇದೆಲ್ಲ ಸುಳ್ಳು, ಇವೆಲ್ಲ ಸುಳ್ಳು ಹೇಳ್ತಾರೆ, ಅವರಿಗೆ ಗೊತ್ತಿಲ್ಲ, ಈಗ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಹೇಳಿರ್ಬೋದು, ಗೊತ್ತಿರೋರು ಹೇಳಿರ್ಬೋದು, ಗೊತ್ತಿಲ್ಲದೆ ಇರ್ತಕ್ಕಂತಹ ಸ್ಥಿತಿಯಲ್ಲಿ ಈ ಜನಗಳಿರ್ಬೋದು, ಆ ಮಕ್ಕಳ ಬಗ್ಗೆ ಗಮನ ಹರಿಸದೇ ಇರೋರು ಇರ್ಬೋದು, ಅಥವಾ ಗಮನ ಹರಿಸೋರು ಇದ್ದಂತಹ ಪಕ್ಷದಲ್ಲೂ ಕೂಡ ನಂಬದೇ ಇರ್ತಕ್ಕಂಥವ್ರು ಇರ್ಬೋದು. ಈ ರೀತಿಯಾದಂಥ ಸಾಕಷ್ಟು ಕಾರಣಗಳಿರ್ತವೆ. ಆ ಯಾವುದ್ಯಾವುದೋ ಕಾರಣಗಳಿಗೋಸ್ಕರ ಇವರು ಅಂಥ ಪರಿಹಾರವನ್ನು ಮಾಡಿಸ್ಕೊಂಡಿಲ್ಲ ಅಂತ ತಿಳ್ಕೊಳ್ಳಿ. ಪರಿಹಾರವನ್ನು ಮಾಡಿಸಿದ್ರೆ, ಸೂಕ್ತ ಪರಿಹಾರ ಮಾಡಿಸಿದ್ರೆ ದೋಷಗಳು ನಿವೃತ್ತಿ ಆಗಿರ್ತವೆ. ಒಂದು ವೇಳೆ ಆ ಜೀವ ಮುಂದುವರೆದು ಬರಬೇಕು, ಅದಕ್ಕೆ ಕರ್ಮಫಲಗಳು ಎಂಬತಕ್ಕಂಥದ್ದು ಇದ್ದೇ ಇದೆ ಅನ್ನೋ ಕಾರಣಕ್ಕೆ ನಾವು ಜಗತ್ತಿನಲ್ಲಿ ನೋಡ್ತಕ್ಕಂಥ ಮನುಷ್ಯವರ್ಗ ಏನಿದೆ ಅದೆಲ್ಲ ಈಗ ಯಾರ್ಯಾರು ಜೀವಿಸ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಕರ್ಮಫಲ ಲೆಕ್ಕಾಚಾರ ಎಂಬತಕ್ಕಂಥದ್ದು ಇದ್ದೇ ಇದೆ. ಈ ಸಂದರ್ಭದಲ್ಲಿ ಹಾನಿಕಾರಕ ಘಟ್ಟಗಳು ಕೂಡ ನಿರ್ಮಾಣ ಆಗ್ತವೆ. ಯಾಕೆ ನಿರ್ಮಾಣ ಆಗ್ತವೆ? ಪೂರ್ವ ನಿಯೋಜಿತ ಸಂಚಿತ ಕರ್ಮಗಳು ಅಂತ ನಾವೇನು ಕರೀತೇವೆ, ಪ್ರಾರಬ್ಧ ಕರ್ಮಗಳು ಅಂತ ಏನು ಕರೀತೇವೆ, ಇದರಲ್ಲಿ ಎರಡು ವ್ಯತ್ಯಾಸವನ್ನು ನಾವು ತಿಳಿಯೋಣ. ಯಾವ ರೀತಿಯಾದಂಥ ಸಂಚಿತ ಕರ್ಮ ಅಂದರೆ ಹಿಂದಿನ ಜನ್ಮದ ಕರ್ಮ ಅಂತ ಅಲ್ಲ, ಯಾವುದೋ ಜನ್ಮ, ಅದು ಇದಕ್ಕೂ ಮುಂಚಿನ ಮೂರನೇ ಜನ್ಮ ಆಗಿರ್ಬೋದು, ಅದಕ್ಕೆ ಹಿಂದಿನ ಐದನೇ ಜನ್ಮ ಆಗಿರ್ಬೋದು, 10ನೇ ಜನ್ಮ ಆಗಿರ್ಬೋದು, ಯಾವ್ಯಾವುದೋ ಜನ್ಮದ ಕರ್ಮ ಫಲಗಳು. ಆ ರೀತಿಯಾದಂಥ ಕರ್ಮಫಲಗಳಿಗೆ ಸಂಚಿತ ಕರ್ಮ ಅಂತ ನಾವು ಕರೀತೇವೆ. ಹಾಗೆ ಪ್ರಾರಬ್ಧ ಕರ್ಮ ಅಂದರೆ ಈ ಒಂದು ಜೀವನಕ್ಕೂ ಮುಂಚೆ ಹಿಂದೆ ಇದ್ದಂತಹ ಜನ್ಮ ಏನಿದೆ ಆ ಹಿಂದಿನ ಜನ್ಮಕ್ಕೆ ನಾವು ಪ್ರಾರಬ್ಧ ಕರ್ಮ ಎಂದು ಕರಿತೇವೆ. ಆ ಪ್ರಾರಬ್ಧ ಅಂತ ಬೈತಾ ಇರ್ತಾರೆ ನೋಡಿ, ಓಹೋ ಪ್ರಾರಬ್ಧ ಅಂತ ಬೈತಾ ಇರ್ತಾರೆ ಕೆಲವರು. ಅದನ್ನು ನೋಡಿದ ತಕ್ಷಣ ಏನಾದರೂ ಹಾನಿ ಇತ್ಯಾದಿ ತಂದಿದ್ರೆ ಅದಕ್ಕೆ ಪ್ರಾರಬ್ಧ ಅಂತ ಅಂತ ಇರ್ತಾರೆ. ಅಂದರೆ ಈ ಜನ್ಮದ ಹಿಂದಿನ ಜನ್ಮದಲ್ಲೇ ಆ ಕರ್ಮಫಲವನ್ನು ತಂದಿರ್ತಕ್ಕಂಥದ್ದು ಆಗುತ್ತೆ. ಹೀಗಿದ್ದಾಗ ಯಾವ್ಯಾವ ಮನುಷ್ಯ ಯಾವ್ಯಾವ ಜನ್ಮದ ಕರ್ಮಫಲಗಳನ್ನು ನಾನು ಕಳಿಬೇಕು ಅಂತ ಹೇಳಿ ಒಪ್ಕೊಂಡು ಈ ಭೂಮಂಡಲದ ಮೇಲೆ ಅವರ ಜೊತೆಗಿರ್ತಕ್ಕಂಥ ಜನಗಳ ಜೊತೆಗೆ ಯಾರು ಪೂರ್ವದಲ್ಲಿದ್ದರೂ ಅವ್ರ ಜೊತೆಗೆ ಏನೇನು ಲೆಕ್ಕಾಚಾರ ಇತ್ತು, ಅದು ಶುಭಕರ ಆಗಿರ್ಬೋದು, ಹಾನಿಕಾರಕ ಆಗಿರ್ಬೋದು, ಅವ್ರ ಜೊತೆಗೆ ಏನೇನು ಲೆಕ್ಕಾಚಾರ ತಂದಿರ್ತಾರೆ ಅದು ನಿಮಿಷದ ರೂಪದಲ್ಲಿರುತ್ತೆ, ಗಂಟೆಗಳ ರೂಪದಲ್ಲಿರುತ್ತೆ, ದಿನಗಳ ರೂಪದಲ್ಲಿರುತ್ತೆ, ಹಾಗೆ ವಾರ, ತಿಂಗಳು, ವರ್ಷಗಳ ರೂಪದಲ್ಲಿರ್ತಾವೆ. ಹಲವು ವರ್ಷಗಳು, ಕೆಲವು ವರ್ಷಗಳು ಅಥವಾ ದೀರ್ಘಕಾಲದವರೆಗೂ ಕೂಡ ಜೊತೆ ಜೊತೆ ಇರ್ತಕ್ಕಂಥ ಸ್ನೇಹಿತರನ್ನು ನೋಡಿದ್ದೀರಿ, ಕುಟುಂಬವನ್ನು ನೋಡಿದ್ದೀರಿ, ಮಕ್ಕಳನ್ನು ನೋಡಿದ್ದೀರಿ, ಮೊಮ್ಮಕ್ಕಳನ್ನು ನೋಡಿದ್ದೀರಿ, ವ್ಯವಹಾರವನ್ನು ನೋಡಿದ್ದೀರಿ. ಯಾವುದೇ ಚಟುವಟಿಕೆಗಳ ಸಂಬಂಧಪಟ್ಟಂತೆ ಚಿತ್ರರಂಗ, ಕ್ರೀಡಾರಂಗ, ರಾಜಕೀಯ ರಂಗ, ಸಾಮಾಜಿಕ, ಧಾರ್ಮಿಕ ವೇದಿಕೆಗಳು ಇತ್ಯಾದಿ ಎಲ್ಲವನ್ನೂ ಕೂಡ ನೀವು ಈಗಿನ ಕಾಲದಲ್ಲೂ ಕೂಡ ಪ್ರಸ್ತುತ ನೋಡ್ತಾ ಇದ್ದೀರಿ. ಹಾಗೆ ಯಾರ್ಯಾರು ಯಾರ್ಯಾರ ಜೊತೆಗೆ ಎಷ್ಟೆಷ್ಟು ಸಮಯದವರೆಗೆ ಆ ಸಮಯವನ್ನು ಜೊತೆ ಜೊತೆ ಜೀವನವನ್ನು ಕಳೆದಿರ್ತಾರೆ, ಅಲ್ಲಿ ಶುಭಕರ್ಮಗಳು ಕುಕರ್ಮಗಳು ಎಂಬತಕ್ಕಂಥದ್ದು ಉಂಟಾಗಿರುತ್ತೆ. ಅದರ ಅನುಸಾರವಾಗಿ ಈ ಜನ್ಮದಲ್ಲಿ ಜೀವ ಏನು ಆ ಕರ್ಮಗಳನ್ನು ಈ ಇರ್ತಕ್ಕಂಥ ಈ ಆಯಸ್ಸಿನ ಅವಧಿಯಲ್ಲಿ ನಾನು ಯಾರ್ಯಾರ ಜೊತೆ ಕರ್ಮಗಳನ್ನು ರಚನೆ ಮಾಡ್ಕೊಂಡಿದ್ದೆ, ಏನೇನು ಕಳ್ಕೋತೀನಿ ಅಂತ ತಂದಿರುತ್ತೆ, ಅದನ್ನು ಪರಿಹಾರ ಮಾಡ್ಕೊಳ್ದೇ ಇದ್ದರೆ, ಒಂದು ವೇಳೆ ಪರಿಹಾರ ಮಾಡಿಕೊಂಡು ಕೂಡ ಆ ಸಮಯಕ್ಕೆ ಬರ್ತಕ್ಕಂತಹ ಕರ್ಮಗಳು ಬಾಕಿ ಇದ್ದರೆ ಆ ಸಮಯದಲ್ಲಿ ಬಂದಾಗ ಮನುಷ್ಯ ಹಾನಿಗೆ ಒಳಪಡ್ತಕ್ಕಂಥದ್ದು, ಬಾಧೆಗೆ ಒಳಪಡ್ತಕ್ಕಂಥದ್ದು ಈ ರೀತಿಯಾಗಿರುತ್ತೆ. ಹೀಗಾಗಿ ಶಾಲಿನಿ ಆಶಾ ಎಂಬತಕ್ಕಂಥವ್ರು ಏನು ಕಮೆಂಟ್ ಮಾಡಿದ್ದಾರೆ, ಕರ್ಮಗಳನ್ನು ಕಳೆದುಕೊಳ್ತಕ್ಕಂಥದ್ದು ಹೇಗೆ? ಮನುಷ್ಯ ಯಾವಾಗ ಸುಕರ್ಮ ನನಗೆ ಗೊತ್ತಿಲ್ಲ, ಕುಕರ್ಮ ನನಗೆ ಗೊತ್ತಿಲ್ಲ, ಆದರೆ ಜೀವನದಲ್ಲಿ ಸಮಸ್ಯೆ ಅಂತೂ ಆಗ್ತಾ ಇದೆ ಅಂತ ಅಂದಂಥ ಪಕ್ಷದಲ್ಲಿ ಅದರಲ್ಲಿ ಹಿಂದೆ ಕುಕರ್ಮ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಶುಭಕರ್ಮಗಳು ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯನನ್ನು ನಿಷ್ಪ್ರಯೋಜಕ ಅಂತನಾದರೂ ಅನ್ಬೋದು. ಆ ಮನುಷ್ಯ ಯಾವುದೇ ಕಾರ್ಯಗಳನ್ನು ಮಾಡೋದಿಲ್ಲ, ಮಾತನಾಡಿಸಿದ್ರು ಮಾತಾಡೋದಿಲ್ಲ, ಯಾವುದೇ ಒಂದು ಸಭೆ ಸಮಾರಂಭಗಳಿಗೂ ಹೋಗೋದಿಲ್ಲ, ಮನುಷ್ಯ ಆಯಿತು, ಆ ಕೆಲಸ ಆಯಿತು, ಆ ರೀತಿಯಾಗಿ ಅವ್ರ ಮನೆಯಲ್ಲಿರ್ತಾರೆ ಅಂತ ಅಂದ್ರಲ್ಲ, ಆ ವಾತಾವರಣ ಅವ್ರಿಗೆ ಯಾಕಾದರೂ ನಿರ್ಮಾಣ ಆಗುತ್ತೆ ಅಂದರೆ ಅವರು ಯಾವುದೇ ಕರ್ಮಫಲಗಳ ಜೊತೆಗೆ ಜೊತೆಯಾಗಿರೋದಿಲ್ಲ.
ಅವರು ಒಂಟಿಯಾಗಿ ಬದುಕ್ತಕ್ಕಂತಹ ಯೋಗವನ್ನು ತಂದಿರತಕ್ಕಂಥದ್ದಿರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಗಂಡ, ಹೆಂಡತಿ, ಮಕ್ಕಳು ಯಾವುದೋ ಒಂದು ಕಾಡಿನ ಪ್ರದೇಶದಲ್ಲಾಗಿರ್ಬೋದು, ನಿರ್ಜನ ಪ್ರದೇಶದಲ್ಲಾಗಿರ್ಬೋದು, ಅಥವಾ ತೋಟಗಳಂತ ಆಗಿರ್ಬೋದು, ಇವು ಒಂದು ಎಲ್ಲೋ ಒಂದು ಮಲೆನಾಡಂತಾಗಿರ್ಬೋದು, ಯಾವುದೋ ಒಂದು ಪ್ರದೇಶಗಳಲ್ಲಿ ಅಥವಾ ಮರಳುಗಾಡು ಇನ್ಯಾವುದೋ ಒಂದು ಪ್ರದೇಶಗಳಲ್ಲಿ ಅವರು ಕುಟುಂಬ ಸಮೇತ ಇರ್ತಕ್ಕಂಥದ್ದನ್ನು ನೀವು ಕಾಣ್ತೀರಿ. ಆದರೆ ಹೆಚ್ಚಿನ ಜನರ ಜೊತೆ ಒಡನಾಟ ಇತ್ಯಾದಿ ಇರೋದಿಲ್ಲ. ಅಂದರೆ ಅವರ ಕರ್ಮಫಲಗಳನ್ನು ಆ ರೀತಿಯಾಗಿ ತಂದು ಆ ನೆಲ, ಜಲ, ಆ ಮಣ್ಣು, ಆ ಕುಟುಂಬದವರ ಯೋಗ, ಆ ಹಾನಿಗಳ ಅನುಸಾರವಾಗಿ ಅವರು ಹುಟ್ಟಿರ್ತಾರೆ ಎಂಬುದನ್ನು ಇಲ್ಲಿ ಗಮನಿಸಬೇಕು. ಈಗ ಕರ್ಮಗಳನ್ನು ಕಳೆತಕ್ಕಂಥದ್ರ ಬಗ್ಗೆ ನೀವು ಕೇಳುವುದಾದರೆ, ಯಾವಾಗ ಹಾನಿಕಾರಕ ಕರ್ಮಗಳಿರ್ತಾವಂಥ ಧರ್ಮಾಚರಣೆಗಳನ್ನು ಮಾಡೋದ್ರಿಂದ, ಮಂತ್ರ ಜಪ, ಭಗವಂತನ ಪೂಜೆ ಕೈಕರ್ಯಗಳನ್ನು, ಹಾಗೆ ಇವರು ದೇವಸ್ಥಾನದಲ್ಲಿ ನಾವು ಸೇವೆಯನ್ನು ಮಾಡಿದ್ರೆ ಕರ್ಮಗಳು ಕಳೆಯುತ್ತವೆ ಅಂದರೆ 100% ಕಳೆಯುತ್ತವೆ. ಯಾವುದೇ ಕಾರಣಕ್ಕೂ ಕೂಡ ಅದರಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಭಗವಂತನ ಸೇವೆಯನ್ನು ಮಾಡ್ತಕ್ಕಂಥದ್ದೇ ಆ ನಮ್ಮ ದೋಷಗಳೇನಿರ್ತಾವೆ ಮನುಷ್ಯ ವರ್ಗದ, ಆ ನಮ್ಮ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು. ಮನುಷ್ಯ ವರ್ಗದ ದೋಷಗಳು ಯಾವ್ಯಾವ್ದಿರ್ತಾವೆ ಭಗವಂತನ ಸೇವೆಯನ್ನು ಮಾಡೋದ್ರಿಂದ ಆ ನಿಮಗೆ ಮೇಲ್ನೋಟಕ್ಕೆ ಗೊತ್ತಾಗದಿದ್ರು ಕೂಡ ಆ ಜೀವ, ಆತ್ಮ ಮತ್ತು ಪರಮಾತ್ಮನ ಜೊತೆಗೆ ಮಾತು ಕತೆ, ಸಂವಾದ ಈ ಎಂಬಂಥ ಘಟನೆಗಳು ನಡೀತಾ ಇರ್ತಾ ಆಗಿರ್ತಕ್ಕಂಥ ತಪ್ಪನ್ನು ತಿದ್ದಿಕೊಳ್ತಕ್ಕಂಥ ಕಾರ್ಯವನ್ನು ಜೀವ ಮಾಡ್ತಾ ಇರುತ್ತೆ. ಭಗವಂತ ತಿದ್ದುಕೋ, ಒಳ್ಳೇದಾಗಲಿ ಮುಂದಕ್ಕೆ ಅಂತ ಆಶೀರ್ವಾದ ಕೂಡ ಮಾಡ್ತಾ ಇರ್ತಾರೆ. ಹೀಗೆ ದೇವಸ್ಥಾನಗಳಲ್ಲಿ ನೀವು ಸೇವೆಯನ್ನು ಸಲ್ಲಿಸುವುದರಿಂದ ಯಥಾಶಕ್ತಿಮತಿ, ಅದು ಬೌದ್ಧಿಕ ಸ್ವತ್ತು, ಅಂದರೆ ಬುದ್ಧಿಯನ್ನು ಬಳಸಿ ಕಾರ್ಯಗಳನ್ನು ಮಾಡುವುದಾದರೆ ಸರಿಯೇ, ಶರೀರದ ಶಕ್ತಿ, ಆ ಶರೀರದ ಶಕ್ತಿಯನ್ನು ಬಳಸಿ ಕಾರ್ಯವನ್ನು ಮಾಡುವುದಾದರೆ ಸರಿಯೇ, ನಿಮ್ಮ ಪುಣ್ಯದ ಕಾರಣದಿಂದ ನೀವು ಪಡೆದಿರತಕ್ಕಂತಹ ಜಮೀನಾಗಿರ್ಬೋದು, ಹಣ ಆಗಿರ್ಬೋದು, ಅಥವಾ ಸ್ಥಾನಮಾನ ಆಗಿರ್ಬೋದು, ಅದರಿಂದ ಬಂದಂತಹ ಯಾವ ಅನುಕೂಲ ಇದೆ ಅದನ್ನು ನೀವು ವಿನಿಯೋಗಿಸ್ತಕ್ಕಂಥದ್ದಾಗಿರ್ಬೋದು. ಇಲ್ಲಿ ಒಂದು ಬೌದ್ಧಿಕ ಸ್ವತ್ತು, ಮತ್ತೊಂದು ಶಾರೀರಿಕ ಸ್ವತ್ತು ಶಕ್ತಿ, ಮತ್ತೊಂದು ನಿಮ್ಮ ಅದೃಷ್ಟದಿಂದ ನೀವು ತಂದಿರತಕ್ಕಂಥ ಹಣ, ಅದು ಶುಭಕರವಾಗಿ ಸಂಪಾದನೆ ಮಾಡಿರೋದಿರಬೇಕು, ಶುಭಕರವಾಗಿ ನೀವು ಪಡೆದಿರೋದಿರಬೇಕು. ಅನ್ಯಾಯದಿಂದ ಮೋಸದಿಂದ ಮಾಡಿರ್ತಕ್ಕಂಥ ಹಣ ವಿನಿಯೋಗ, ಶಕ್ತಿ ವಿನಿಯೋಗ, ಬುದ್ಧಿ ವಿನಿಯೋಗದಲ್ಲಿ ಯಾವುದೇ ಪ್ರಯೋಜನ ಇಲ್ಲ, ಬದಲಿಗೆ ಅದರಿಂದ ಬಾಧೆ ಇರುತ್ತೆ. ಆದರೆ ಯಾವಾಗ ಶುದ್ಧ ಕಾರ್ಯದಿಂದ ಅರ್ಜಿತವಾಗಿರ್ತಕ್ಕಂತಹ ಬುದ್ಧಿಯ ಬಳಕೆ, ಶರೀರದ ಶಕ್ತಿಯ ಬಳಕೆ, ಹಾಗೆ ಮನುಷ್ಯನಿಗಿರ್ತಕ್ಕಂಥ ಅನುಕೂಲದ ಬಳಕೆ, ಅಂದರೆ ಹಣವನ್ನು ನೀವು ದಾನದ ರೂಪದಲ್ಲಿ ಕೊಡ್ತಕ್ಕಂಥದ್ದು, ಸೇವೆಯನ್ನು ಮಾಡ್ತಕ್ಕಂಥದ್ದು, ಶಾರೀರಿಕ ಶ್ರಮವನ್ನು ಅಲ್ಲಿ ವಿನಿಯೋಗಿಸ್ತಕ್ಕಂಥದ್ದು, ಬುದ್ಧಿಯನ್ನು ಬಳಸಿ ಆ ದೇವಾಲಯದ ನಿರ್ಮಾಣದ ಕಾರ್ಯದಲ್ಲಿ ಸಹಕಾರವನ್ನು ನೀಡ್ತಕ್ಕಂಥದ್ದು, ಹಾಗೆ ನಿರ್ಮಾಣ ಅಂತ ದೇವಸ್ಥಾನಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು, ನಿಮಗೆ ಅನುಕೂಲ ಇದ್ದರೆ ಯಾರಿಗಾದರೂ ಆಹಾರದ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ, ಆ ಒಂದು ಅನ್ನದಾನವನ್ನು ಮಾಡ್ತಕ್ಕಂಥದ್ದು, ಹಣ ಇದ್ದರೆ ಹಣ, ವಸ್ತ್ರ ಇದ್ದರೆ ವಸ್ತ್ರವನ್ನು ಬಡವರಿಗೆ ಯೋಗ್ಯವಾದರಿಗೆ ವಸ್ತ್ರದಾನವನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ನಿಮ್ಮ ಕೈಲಾದಂಥ ಸೇವೆಗಳನ್ನು. ಕೆಲವರಿಗೆ ಬೆಳ್ಳಿ ಕೊಡ್ತಕ್ಕಂಥ ಯೋಗ್ಯತೆ ಇರುತ್ತೆ, ಚಿನ್ನ ಕೊಡ್ತಕ್ಕಂಥ ಯೋಗ್ಯತೆ ಇರುತ್ತೆ, ಅದನ್ನು ದೇವರಿಗೆ ಒಂದು ಕಿರೀಟ ರೂಪದಲ್ಲಿ ಅಥವಾ ಒಂದು ಚಿಕ್ಕ ಚಿಕ್ಕ ಒಡವೆಯ ರೂಪದಲ್ಲಾದರೆ ಸರಿ, ತಾಯಿಯಾದಂಥ ಪಕ್ಷದಲ್ಲಿ ಕಿವಿಗೆ ಓಲೆ, ಮೂಗುತಿ, ಸರ ಈ ರೀತಿಯಾಗಿ ನೀವು ಮಾಡಿಸ್ಕೊಡ್ಬೋದು. ಅಥವಾ ಗಂಡು ದೇವರಂದರೆ ಶಿವಪ್ಪ ಆಗಿರ್ಬೋದು, ನಾರಾಯಣ ಆಗಿರ್ಬೋದು, ಅಲ್ಲಿಗೆ ಸಂಬಂಧಪಟ್ಟಂತೆ ನಿಮ್ಮ ಯಥಾಶಕ್ತಿಮತಿ ಈ ರೀತಿಯಾದಂಥ ಒಂದು ಬೆಳ್ಳಿ ಅಥವಾ ಚಿನ್ನ ನಿಮಗೆ ಶಕ್ತಿ ಇದ್ದರೆ ಆ ರೀತಿಯಾಗಿ ಕೂಡ ನೀವು ಅಲ್ಲಿಗೆ ಕಾಣಿಕೆಯಾಗಿ ಕೊಡಬಹುದು. ಈ ರೀತಿಯಾಗಿ ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ನಿಮ್ಮ ದಾನವನ್ನು, ಹಾಗಾದರೆ ಭಗವಂತನಿಗೆ ಅಲಂಕಾರ ಇತ್ಯಾದಿ ಎಲ್ಲ ಇಷ್ಟವ, ನಿಮ್ಮ ಪ್ರೀತಿ, ನಿಮಗೆ ಭೂಮಿಗೆ ಒಡಲಾಗಿರುವುದು ಜಗನ್ಮಾತೆ, ನಿಮ್ಮ ದೇಹಕ್ಕೆ ನಿಮ್ಮ ಜೀವಕ್ಕೆ ಆಶ್ರಯವಾಗಿರುವುದು ಪಂಚತತ್ವಗಳು, ಅದು ಜಗನ್ಮಾತೆ. ನಿಮ್ಮ ಬುದ್ಧಿ, ವಿಚಾರ, ಕಾರ್ಯ, ಶಕ್ತಿ, ನೀವು ಜೀವಿಸುವ ಉಸಿರು, ನಡೆಯುವ ನಡೆ, ನುಡಿಯುವ ಮಾತು ಪ್ರತಿಯೊಂದು ಕೂಡ ಜಗನ್ಮಾತೆಯ ಕರುಣೆ, ಆ ಜಗನ್ಮಾತೆಯ ಪ್ರೀತಿ. ಹಾಗಿದ್ದಂತಹ ಸಂದರ್ಭದಲ್ಲಿ ನೀವು ಯಾವುದನ್ನು ಕೂಡ ನಿಮ್ಮದಾಗಿ ಪಡೆದುಕೊಂಡು ಬಂದಿಲ್ಲ ಅಂತ ಸಂದರ್ಭದಲ್ಲಿ ನಿಮ್ಮ ಪೂರ್ವಾರ್ಜಿತ ಪುಣ್ಯದ ಕಾರಣದಿಂದ ಲಭ್ಯವಾಗಿರ್ತಕ್ಕಂಥದ್ದನ್ನು ಈಗ ನಿಮ್ಮ ತಂದೆ ತಾಯಿ ನಿಮಗೆ ಆ ಸಮಯದಲ್ಲಿ ನೀವು ಚಿಕ್ಕವರಿದ್ದಾಗ ಅಷ್ಟೊಂದು ಶ್ರಮಪಟ್ಟು ನಿಮ್ಗೆ ಏನೇನಾದರೂ ಸಂಪಾದನೆ ಮಾಡಿಕೊಟ್ಟಿದ್ರೆ ನೀವು ದೊಡ್ಡವರಾದಾಗ ಏನು ಮಾಡಿಕೊಡ್ತೀರಾ? ಅದೇ ರೀತಿಯಾಗಿ ತಾಯಿ ಮತ್ತು ಮಕ್ಕಳ ಸಂಬಂಧ, ತಂದೆ ಮತ್ತು ಮಕ್ಕಳ ಸಂಬಂಧ ಇರುತ್ತೆ. ಹಾಗಾಗಿ ನಿಮ್ಮಲ್ಲಿ ಏನಿರುತ್ತೆ ಅದನ್ನು ನಿಮ್ಮ ಯಥಾಶಕ್ತಿಮತಿ ದಾನ ಧರ್ಮ ಅಂದರೆ ದೇವರ ಒಂದು ಒಡವೆ ವಸ್ತ್ರಗಳಲ್ಲಿ ವಿನಿಯೋಗಿಸಬಹುದು. ಈ ರೀತಿಯಾದಂಥ ಕಾರ್ಯವನ್ನು ನೀವು ಕೂಡ ಮಾಡುವುದರಿಂದ ದಾನಕ್ಕೆ ದುಪ್ಪಟ್ಟು ಶುಭ ಫಲ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗೆ ಕರ್ಮಗಳು ಕೂಡ ಕಳಿತಕ್ಕಂಥದ್ದಾಗತ್ತೆ. ಏಕೆಂದರೆ ಹಿಂದೆ ದಾನವನ್ನು ಮಾಡಿದಂಥ ಪಕ್ಷದಲ್ಲಿ ಈ ರೀತಿಯಾಗಿ ದಾನವನ್ನು ಕೊಡಬೇಕು, ಆಗ ಮಾತ್ರ ಒಳ್ಳೆಯದಾಗುತ್ತೆ ಮಕ್ಕಳಿಗೆ ಎಂಬತಕ್ಕಂಥದ್ದನ್ನು ಹೇಳ್ತಿದ್ದದನ್ನು ಕೇಳ್ತಿದ್ರಿ. ಈಗಲೂ ಕೂಡ ತಿಳುವಳಿಕೆ ಇರ್ತಕ್ಕಂಥ, ಜ್ಞಾನ ಇರ್ತಕ್ಕಂತಹ ಆಚಾರ್ಯರು, ಪ್ರಬುದ್ಧ ಮನಸ್ಕ ಸ್ಥಿತಿ ಇರ್ತಕ್ಕಂಥವ್ರು, ಜ್ಞಾನವನ್ನು ಬಲ್ಲಂಥವರು ಈ ರೀತಿಯಾಗಿ ಯೋಗ್ಯ ದಾನ ಧರ್ಮವನ್ನು ಕೂಡ ಮಾಡಬೇಕು ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ. ಆ ರೀತಿ ದಾನ ಧರ್ಮ ಮಾಡಿದ್ರೆ ಕರ್ಮಗಳು ಕಳೀತಾವೆ, ಬಾಧೆಗಳಾಗ್ತಕ್ಕಂಥದ್ದು ದೂರ ಆಗುತ್ತೆ. ಹೀಗೆ ಭಗವಂತನ ಸೇವೆಯನ್ನು ನೀವು ಮಾಡೋದ್ರಿಂದ ದೇವಸ್ಥಾನಗಳಲ್ಲಿ ಮಾತ್ರ ಅಲ್ಲ, ನೀವು ಮನೆಯಲ್ಲೂ ಕೂಡ ಸೇವೆಯನ್ನು ಮಾಡೋದ್ರಿಂದಲೂ ಕೂಡ ನಿಮಗೆ ಆ ಕರ್ಮಗಳು ಕಳೀತಾವೆ, ಹಾನಿಕಾರಕ ಎಲ್ಲ ಸ್ಥಿತಿಗಳು ದೂರ ಆಗ್ತವೆ, ಸಕಾರಾತ್ಮಕ ವಾತಾವರಣ ನಿಮ್ಗಾಗುತ್ತೆ. ಆ ಕರ್ಮಗಳು ಹಂತ ಹಂತವಾಗಿ ಕಳೆದು ನೀವು ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ನನ್ನ ಬದುಕಿಸು ಅಂತೇಳಿ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ರೆ ನೀವು ಯಾವುದೇ ಕರ್ಮಗಳನ್ನು ಮಾಡಿದ್ರೂ ಕೂಡ ಅದಕ್ಕೆ ಕರ್ಮ ಫಲಗಳು ನಿಮಗೆ ನಿರ್ಮಾಣ ಆಗೋದಿಲ್ಲ. ಈ ಅಂಶವನ್ನು ಗಮನಿಸಿ ಅಂತ ಹೇಳಿ ಮಕ್ಕಳು, ದೊಡ್ಡವರು, ಸ್ತ್ರೀ, ಪುರುಷರು ಯಾರಾದ್ರೂ ಕೂಡ, ವಯಸ್ಸಾಗಿರ್ತಕ್ಕಂಥವ್ರು ಯಾರಾದರೂ ಕೂಡ ಭಗವಂತನ ಆಚರಣೆಯನ್ನು ಮಾಡ್ಬೋದು. ಅದರಲ್ಲಿ ಕರ್ಮಗಳು ಕಳಿಬೇಕಂದ್ರೆ ನಮ್ಮನ್ನು ಕರ್ಮಾತೀತ, ಭಾವಾತೀತ, ಗುಣಾತೀತವಾಗಿ ನಮ್ಮನ್ನು ರಚನೆ ಮಾಡು, ನಮಗೆ ಒಳಿತು ಮಾಡು ಅಂತ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡ್ಕೊಳ್ಳೋದನ್ನು ಮರಿಬಾರ್ದು. ದೇವಾಲಯದಲ್ಲಿ ಯಥಾ ಶಕ್ತಿ ಮತಿ ಬೌದ್ಧಿಕ ಮತ್ತು ಶಾರೀರಿಕ, ಹಾಗೆ ಅನುಕೂಲ ಇದ್ದರೆ ಆರ್ಥಿಕ ಸಹಾಯವನ್ನು ಕೂಡ ನೀವು ಮಾಡ್ಬೋದು, ದಾನವನ್ನು ಮಾಡ್ಬೋದು. ಸಹಾಯ ಅನ್ನೋದಕ್ಕಿಂತ ದಾನವನ್ನು ನೀವು ಮಾಡ್ಬೋದು, ಕೈಲಾದ ಕಾರ್ಯಗಳನ್ನು ನೀವು ಮಾಡ್ಬೋದು. ಇದರಿಂದ ಕರ್ಮಗಳು ಕಳೆಯುತ್ತವೆ. ಭಗವಂತನ ಸೇವೆಯನ್ನು ಮಾಡಿದ್ರೆ ದುಷ್ಕರ್ಮಗಳೇನಿರ್ತಾವೆ, ಬೇರೆ ರೀತಿಯಾದಂಥ ಹಾನಿಕಾರಕ ಕರ್ಮಗಳೇನಿರ್ತಾವೆ, ಅದೆಲ್ಲವೂ ಕೂಡ ಕಳೀತಾವೆ ಅಂತ ಹೇಳ್ತಾ, ಅದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಒಂದಿನ ಸೇವೆ ಮಾಡಿ ಸುಮ್ಮನಾಗ್ತೀನಿ ಅನ್ಬಾರ್ದು. ನಿರಂತರ ಭಾವ ಬುದ್ಧಿ ಕಾರ್ಯಗಳು ನಡೀತಾ ಇರಲಿ ಅಂತ ಹೇಳ್ತಾ, ಮನೆಯಲ್ಲೂ ಕೂಡ ದೈವಿಕಾಚರಣೆಗಳನ್ನು ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಮನೆಯವರನ್ನು ಕೂಡ ಅಂಥ ವಿಷಯಗಳಲ್ಲಿ ದೈವಿಕಾಚರಣೆಗಳಲ್ಲಿ ತೊಡಗಿಸಿ, ನಿಮ್ಮ ಗುರುತು ಪರಿಚಯ ಇರ್ತಕ್ಕಂಥವ್ರಿಗೂ ಕೂಡ ಮಾರ್ಗದರ್ಶನವನ್ನು ನೀಡುವ ಮೂಲಕ ದೈವಿಕ ಆಚರಣೆಗಳನ್ನು ಮಾಡಿಸಿ ಅಂತ ಹೇಳ್ತೀವಿ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಧ್ಯಾನ ಮಾಡ್ತಕ್ಕಂಥವ್ರಿದ್ದಂತಹ ಪಕ್ಷದಲ್ಲೂ ಕೂಡ ನಿಮ್ಮ ನಿಮ್ಮ ಕೋಣೆಗಳಿಗೆ, ನಿಮ್ಮ ಮನೆಗೆ ಆ ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ದೇಹಕ್ಕೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಏನು ಸಿಗುತ್ತೆ, ಅದನ್ನು ತರಿಸ್ಕೊಂಡು ನೀವು ಧೂಪವನ್ನು ಹಾಕೋಬಹುದು. ಇದರಲ್ಲಿ ವಾತಾವರಣ ಸಕಾರಾತ್ಮಕವಾಗುತ್ತೆ, ಧ್ಯಾನ ಮಾಡಲು ಅನುಕೂಲ, ತಂತ್ರಮಂತ್ರ ಬಾಧೆ ನಿವಾರಣೆ ಆಗುತ್ತೆ, ದೇಹದಲ್ಲಿ ಆತ್ಮ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗ್ತವೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡ್ರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚಿ ಸ್ನಾನವನ್ನು ಮಾಡ್ಕೊಳ್ತಕ್ಕಂಥದ್ದು, ತಲೆಗೆ ಹಚ್ಚಿ ಸ್ನಾನವನ್ನು ಮಾಡ್ಕೊಳ್ತಕ್ಕಂಥದ್ದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅನ್ಯತ ಕರೆಗಳನ್ನು ಮಾಡಬೇಡಿ. ಅಭಿಪ್ರಾಯ ಇದ್ದಂತಹ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆಯೇ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಸಂಖ್ಯಾಶಾಸ್ತ್ರದ ಬಗ್ಗೆ ಕೇಳ್ಬೋದು. ಇನ್ನಿತರ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ, ಯೋಗಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ, ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಇದರಲ್ಲಿ ಸಾಕಷ್ಟು ಆಧ್ಯಾತ್ಮಿಕ ಭಾರತದ ಕಾನೂನು ಏನಿದೆ ಅದರಲ್ಲಿ ಲಾ ರಿಲೇಟೆಡ್ಡು ಸುಪ್ರೀಂ ಕೋರ್ಟ್, ಹೈಕೋರ್ಟ್ನ ಆದೇಶಗಳು, ಇನ್ನಿತರ ಕಾನೂನಾತ್ಮಕ ವಿಷಯಗಳು ಲಭ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.